ಪಟ್ಟಣ ಪಂಚಾಯಿತಿ ಕಬ್ಬೂರು ಮುಖ್ಯಾಧಿಕಾರಿಗಳಿಂದ ಪಟ್ಟಣದ ಸಾರ್ವಜನಿಕರಿಗೆ ವಿಶೇಷ ಸೂಚನೆ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಪಟ್ಟಣ ಪಂಚಾಯಿತಿ ಕಬ್ಬೂರು ಮುಖ್ಯಾಧಿಕಾರಿ ಹಾಲಸಿದ್ದ ಸುಳ್ಳಣ್ಣನವರ್ ಇವರಿಂದ ಕಬ್ಬೂರು ಪಟ್ಟಣದ ನಿವಾಸಿಗಳಿಗೆ ಡೆಂಗು ಹಾಗೂ ಮಲೇರಿಯಾ, ಕಾಲರದಂತಹ ರೋಗಗಳು ಬಾರದ ಹಾಗೆ ಪಟ್ಟಣ ಪಂಚಾಯಿತಿ ವತಿಯಿಂದ ಫಾಗಿಂಗ್, ಟಿಸಿಎಲ್ ಹಾಗೂ ಮಿಲಾತಿನ್ ಔಷಧಿ ಸಿಂಪಡಣೆ ಮಾಡಿದ್ದು, ಮಳೆಯಿಂದ ಚರಂಡಿ ಹಾಗೂ ಮನೆ ಹತ್ತಿರ ನೀರು ನಿಲ್ತದೆ. ಅದರಿಂದ ಸೊಳ್ಳೆಗಳು ಉತ್ಪಾದನೆಗೊಳ್ಳೋದ್ರಿಂದ ಡೆಂಗು ಹಾಗೂ ಮಲೇರಿಯಾ ಬರುವ ಕಾರಣ ಹೆಚ್ಚು. ಹಾಗಾಗಿ ಮಳೆಗಾಲ ಇರುವ ಕಾರಣದಿಂದ ಹೊಸ ನೀರು ಬಂದಿರ್ತದೆ. ಅದರಿಂದ ನೀರು ಕಲುಷಿತ ಆಗಿರ್ತದೆ. ಕಾರಣ ಜನರು ನೀರನ್ನ ಕುದಿಸಿ ಆರಿಸಿ ಕುಡಿಯಬೇಕು. ಶೀತ ಜ್ವರ ಕಂಡು ಬಂದಲ್ಲಿ ತಕ್ಷಣ ಸರ್ಕಾರಿ ಆಸ್ಪತ್ರೆಯಲ್ಲಿ ಭೇಟಿ ನೀಡಿ ಸಲಹೆಯನ್ನ ಪಡಬೇಕಂತ ಈ ಮಾಧ್ಯಮದ ಮೂಲಕ ತಿಳಿಸಿದರು. NKST4 news bureau, Belagavi.
ಸಹಕಾರ ಇದ್ರೆ ಅತಿ ನಾವು ಯಾವುದು ಈಗಾಗಲೇ ನಮ್ಮಲ್ಲಿ ಯಾವುದು ಡೆಂಗ್ಯೂ ಪೇಷಂಟ್ಸ್ ಇಲ್ಲ, ಇನ್ ಮುಂದೆ ಯಾವುದೇ ಬರದಂತ ನಾವು ತಡಿತೀವಿ. ಎಲ್ಲರೂ ತಮ್ಮ ಜೊತೆ ಸಹಕಾರ ಇದ್ರೆ ಹೆಚ್ಚಿನ ರೀತಿಯಲ್ಲಿ ತಮ್ಮ ತಮ್ಮ ಮನೆ ಸುತ್ತಮುತ್ತಿನ ತಾವು ಕ್ಲೀನ್ ಮಾಡ್ಕೊಂಡ್ರೆ ಅತಿ ಒಳ್ಳೆಯದು, ನಮ್ಗೆ ಸಹಕಾರ ನೀಡಿದಂಗೆ ಆಗತ್ತೆ. ನಮ್ಮಲ್ಲಿ ಸಿಬ್ಬಂದಿ ಆದಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ, ತಾವು ನಮ್ಮ ಜೊತೆ ಕೈ ಜೋಡಿಸುತ್ತಾ ಕೇಳ್ಕೊಳ್ತೀವಿ.
ಗಿಡಂ ಪಾರ್ಟಿ.
ನಮ್ಮ SW ವಾಹನಗಳ ಮುಖಾಂತರ ಏನ್ ಮಾಡಿದೀವಿ, ಕಲುಷಿತ ನೀರು ಇದ್ದಾಗ ಕಾಯಿಸಿ ಆರಿಸಿ ಕುಡಿಯಕ್ಕೆ ನಾವು ಆಲ್ರೆಡಿ ಸಾರ್ವಜನಿಕರಿಗೆ ನಮ್ಮ SW ವಾಹನ ಮುಖಾಂತರ ಹೇಳ್ತಾ ಇದೀವಿ. ತಮ್ಮ ಮಾಧ್ಯಮ ಮುಖಾಂತರ ವಿನಂತಿಸಿಕೊಳ್ಳೋದಂದ್ರೆ ಈಗಾಗಲೇ ನದಿಗೆ ಹೊಸ ನೀರು ಬರ್ತಾ ಇರೋದ್ರಿಂದ ಅದನ್ನ ಕುದಿಸಿ ಆರಿಸಿ ನೀರು ಕುಡಿಯಕ್ಕೆ ನಾವು ಕೇಳ್ಕೊಳ್ತೀವಿ. ಈಗಾಗಲೇ ಮಲೇರಿಯಾ ಡೆಂಗು ಕುರಿತು ನಾವು ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಿದೀವಿ. ಹಾಗೂ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರತಿ ಏರಿಯಾಗೂ ಫಾಗಿಂಗ್ ಮಾಡಿಸಿದ್ದೀವಿ, ಹಾಗೆ ಪೌಡರ್ ಸಿಂಪಡಣೆ ಮಾಡಿದ್ದೀವಿ. ಪ್ರತಿ ಮನೆಗಳಿಗೆ ಆಶಾ ಕಾರ್ಯಕರ್ತರು ಹಾಗೂ ನಮ್ಮ ಸಿಬ್ಬಂದಿಗಳು ಹೋಗಿ ಯಾವ ರೀತಿ ಅದನ್ನ ಬಳಕೆ ಮಾಡಬೇಕು, ನಿಂತ ನೀರನ್ನು ಅದನ್ನ ತೆರವುಗೊಳಿಸಬೇಕು ಅನ್ನೋ ಬಗ್ಗೆ ಹೇಳಿದ್ದೀವಿ. ಅದಾದ ನಂತರ ಡೆಂಗು ಸೊಳ್ಳೆ ಮಧ್ಯಾಹ್ನದ ಹೊತ್ತಿನಲ್ಲಿ ಜಾಸ್ತಿ ದಿನದ ವೇಳೆಯಲ್ಲಿ ಅದೇನ ಡೆಂಗು ಸೊಳ್ಳೆ ಕಚ್ತದ. ಆ ರೀತಿಯಿಂದ ಎಲ್ಲರೂ ಸಾಕ್ಸ್ ಮತ್ತು ಪೂರ್ತಿ ಬಟ್ಟೆಯನ್ನ ಅಳವಡಿಸ್ಕೊಳಕ ನಾವು ಇದನ್ನ ಕ್ರಮ ತಗೊಂಡಿವಿ. ಅದಾದ ನಂತರ ಗಟರ ಸ್ವಚ್ಛತೆಗಳನ್ನ ಪ್ರತಿದಿನ ವಿಚಾರಣೆ ಮಾಡ್ತಾ ಇದ್ದೀವಿ. ಇನ್ನೂ ತಿಳಿದಂತೆ ಪ್ರತಿಯೊಂದು ಮನೆ ಮನೆಗೆ ಹೋಗಿ ನಾವು ನಮ್ಮ ಸಿಬ್ಬಂದಿಗಳನ್ನ ಕಳಿಸಿ ಅವ್ರಿಗೆ ಅದ್ರ ಬಗ್ಗೆ ಜಾಗೃತಿನ ಮೂಡಿಸ್ತಾ ಇದ್ದೀವಿ. ಸಾರ್ವಜನಿಕರು ಇದಕ್ಕೆ ಸಹಕರಿಸಬೇಕು, ತಮ್ಮ ಮನೆಗಳಲ್ಲಿ ನಿಂತ ನೀರನ್ನ ತೆರವುಗೊಳಿಸಬೇಕು ಪ್ರತಿದಿನ. ಹಾಗಾಗಿ ಏನು ಮಳೆ ಜಾಸ್ತಿ ಮಳೆ ಇರೋದ ಕಾರಣ ದಿನ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಮಳೆ ಆದ ಕಾರಣ ತಮ್ಮ ಮನೆಗಳ ಮುಂದ್ಗಡೆ ಸ್ವಲ್ಪ ಸ್ವಲ್ಪ ನೀರು ನಿಂತಲ್ಲಿ ಅದನ್ನ ದಿನ ಪ್ರತಿದಿನ ಕ್ಲೀನ್ ಮಾಡಕ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈಗ ಅಲ್ಲಿ ಸಾರ್ವಜನಿಕರ ಅರಿವು ಮೂಡಿಸ್ತಾ ಇದ್ದೀವಿ. ಇದಕ್ಕೆ ಸಾರ್ವಜನಿಕರು ನಮ್ಗೆ ಜೊತೆ ಸಹಕಾರ ನೀಡಿದ್ರೆ ಒಳ್ಳೇದಾಗತ್ತೆ. ಎಲ್ಲರೂ ಸಹಕಾರ ನೀಡಲತ್ತೆ ನಾವು ಕೇಳ್ಕೊಳ್ತೀವಿ.
ಸರಿ, 19 ವಾರ್ಡ್ನ್ಯಾಗ ನೀವು ಬ್ಲೀಚಿಂಗ್, ಫೋಗಿಂಗ್.
19 ವಾರ್ಡ್ ಇದಾವೆ. ಹಾ, ಬ್ಲೀಚಿಂಗ್ ಪೌಡರಿಂಗ್ 19 ವಾರ್ಡಿಗೆ ಮಾಡಿದ್ದೀವಿ.